ತಾಯಿ ಕಟಿಲೇಶ್ವರಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಕೊಲ್ಲೂರು ಮೂಕಾಂಬಿಕೆಯನ್ನು ಪ್ರಾರ್ಥಿಸಿ, ವೇದಿಕೆಯಲ್ಲಿ ವಿರಾಜಮಾನರಾದಂತಹ ಈ ಭಾಗದ ಮಾತ್ರ ಅಲ್ಲ, ನಮ್ಮ ಸಾಧಾರಣ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಕಣ್ಮಣಿ ನಮ್ಮ ಶಾಸಕರಾದಂತಹ ಬೈಂದೂರು ಸುಕುಮಾರ್ ಶೆಟ್ರೆ,
ಶ್ರೀ ಗುರುಗಣಾಧಿಪತಿಭ್ಯಾಂ ನಮಃ. ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನಯ ಗಜವದನ ದಯಾ ಸದನ. ಆಯ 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 ಗಜವದನ ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನ ಸುಗುಣ ವಿಶಾಲದಯ ಸದನ.
ಈ ದಿನ ಚುಟುಕಾಗಿ ಸಣ್ಣ ವೇದಿಕೆಯನ್ನು ನಿರ್ಮಿಸಿ ಮೂರು ಜನ ಅಪ್ರತಿಮ ಸಾಧಕರನ್ನು ಸನ್ಮಾನಿಸುವಂಥದ್ದು ಹಾಗೂ ಯುವ ನವ ಗೆಳೆಯರ ಬಳಗ ನೀರೋಣಿ maravanthe ಇದರ ಉದ್ಘಾಟನಾ ಕಾರ್ಯಕ್ರಮ. ಆದಷ್ಟು ಚುಟುಕಾಗಿ ಈ ಕಾರ್ಯಕ್ರಮ ಇಲ್ಲಿ ಸಾಗಿ ಬರ್ತದೆ ಈ ವೇದಿಕೆಯಲ್ಲಿ. ಈ ಕಾರ್ಯಕ್ರಮಕ್ಕಾಗಿ ನಮ್ಮೊಂದಿಗಿದ್ದಾರೆ ಯಕ್ಷಧ್ರುವ patla ಶ್ರೀ ಸತೀಶ್ ಶೆಟ್ಟಿಯವರು, ಈ ಭಾಗದ ಹೆಮ್ಮೆಯ ಶಾಸಕರಾದ ಶ್ರೀ ಬಿ ಎಂ ಸುಕುಮಾರ್ ಶೆಟ್ಟಿಯವರು, ನಮ್ಮೂರಿನ ಹಿರಿಯರು ಮಾರ್ಗದರ್ಶಕರು ಆದ ಪತ್ರಕರ್ತರು ಆದ ಶ್ರೀ ಎಸ್ ಜನಾರ್ದನ್ ಮರವಂತೆಯವರು, yakshagana ಪ್ರಸಂಗಕರ್ತರಾಗಿರುವಂಥ ಶ್ರೀ ಕಬ್ಬೈಲು ಶ್ರೀನಿವಾಸ ಅಡಿಗರು, ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಶ್ರೀ ನಾಗರಾಜ್ ಪಟ್ಗಾರ್, ಪತ್ರಿಕಾ ಮತ್ತು ಮಾಧ್ಯಮ ವೃತ್ತಿನಿರತರಾದ ನಮ್ಮೂರ ಹೆಮ್ಮೆಯ ಪುತ್ರಿ shayadevisuthe ನಾಮಾಂಕಿತ ಜ್ಯೋತಿ ಎಸ್ ದೇವಾಡಿಗ, ಬಡಗಿನ ಯುವ ಭಾಗವತ ಪಲ್ಲವ್ ಗಾಣಿಗ ಹಾಗೂ ಈ ಸಂಘದ ಅಧ್ಯಕ್ಷರು ಶ್ರೀ ಸಂತೋಷ್ ದೇವಾಡಿಗ, ಈ ಎಲ್ಲರ ಗಣ್ಯರ ಉಪಸ್ಥಿತಿಯಲ್ಲಿ ಈ ದಿನ ನವಯುವ ಗೆಳೆಯರ ಬಳಗ ನೀರೋಣಿ maravanthe ಇದರ ಉದ್ಘಾಟನೆಯಾಗಲಿದೆ. ಸಂಘದ ಅಧ್ಯಕ್ಷರಾದ ಶ್ರೀ ಸಂತೋಷ್ ದೇವಾಡಿಗ ಅವರು ಬಂದಿರತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರನ್ನು ವೇದಿಕೆಯತ್ತ ಆಹ್ವಾನಿಸಿಕೊಂಡು ಈ ಕಾರ್ಯಕ್ರಮವನ್ನು ಚಂದಗಾಣಿಸುವತ್ತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಸಂತೋಷ್ ದೇವಾಡಿಗ, ಸಂಘದ ಯುವ ನವ ಗೆಳೆಯರ ಬಳಗ ನೀರೋಣಿ maravanthe ಇದರ ಅಧ್ಯಕ್ಷರು, ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾಗಿರುತ್ತ ಶ್ರೀ ಬಿ ಎಂ ಸುಕುಮಾರ್ ಶೆಟ್ಟಿ ಇವರನ್ನು ಪ್ರೀತಿಪೂರ್ವಕವಾಗಿ ವೇದಿಕೆ ಮೇಲೆ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀಯುತ patla ಸತೀಶ್ ಶೆಟ್ಟಿ ಇವರನ್ನು ಕೂಡ ವೇದಿಕೆಯತ್ತ ಆಹ್ವಾನಿಸಿಕೊಳ್ತಾ ಇದ್ದೇವೆ. ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಶ್ರೀ ಎಸ್ ಜನಾರ್ದನ್ maravanthe ಇವರನ್ನು ಕೂಡ ವೇದಿಕೆಯತ್ತ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಕಬೈಲು ಶ್ರೀನಿವಾಸ ಅಡಿಗ ಪ್ರಸಂಗಕರ್ತರು ಇವರನ್ನು ಕೂಡ ವೇದಿಕೆ ಮೇಲೆ ಆಹ್ವಾನಿಸಿಕೊಳ್ತಾ ಇದ್ದೇವೆ. ನಮ್ಮ ಈ ಭಾಗದ ಪ್ರತಿನಿಧಿಯಾಗಿರ್ತಕ್ಕ ಪಂಚಾಯತ್ನ ಪ್ರತಿನಿಧಿಯಾಗಿರ್ತ ನಾಗರಾಜ್ ಪಟ್ಕಾರ್ ಅವರು, ಹಾಗೆ ಜ್ಯೋತಿ ಎಸ್ shayadevisuthe ಜ್ಯೋತಿ ಎಸ್ ಇವರು ಕೂಡ, ಇನ್ನೋರ್ವರು ಯುವ ಭಾಗವತರಾಗಿ ಗುರುತಿಸಿಕೊಂಡವರು ಪಲ್ಲವ ಗಾಣಿಗ ಹೆರಂಜಾಲು. ಈ ಎಲ್ಲ ಗಣ್ಯರನ್ನು ಈ ಸಂದರ್ಭದಲ್ಲಿ ವೇದಿಕೆಯತ್ತ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಇಲ್ಲೇ ಮನೆಯಂಗಳದಲ್ಲಿ ಆಡಿ ಬೆಳೆದ ಹುಡುಗರ ತಂಡ ಸಾಮಾಜಿಕವಾಗಿ ಧಾರ್ಮಿಕವಾಗಿ ನಮ್ಮೂರು ನಮ್ಮ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ನೀಡುವ ಕಾರಣಕ್ಕಾಗಿ ಹುಟ್ಟಿಕೊಂಡಂಥ ಈ ಸಂಸ್ಥೆ ನವಯುವ ಗೆಳೆಯರ ಬಳಗ ನೀರೋಣಿ maravanthe ಪ್ರಥಮ ವರ್ಷದ ಅಂದರೆ ಇಲ್ಲಿ ಈ ಸಂಘ ಉದ್ಘಾಟನೆಗೊಳ್ಳಲಿಕ್ಕಿದೆ. ಹತ್ತು ಹಲವು ಅನೇಕ ಸಾಮಾಜಿಕ ಚಟುವಟಿಕೆಗಳ ಕನಸನ್ನು ಕಂಡಿರ್ತಕ್ಕಂಥ ಈ ಸಂಘ ನವಯುವ ಗೆಳೆಯರ ಬಳಗ ನೀರೋಣಿ ಇದರ ನೂತನ ಉದ್ಘಾಟನಾ ಸಮಾರಂಭ ಈ ದಿನ ನೆರವೇರಲಿಕ್ಕಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಬಂದಿರತಕ್ಕಂಥವರು ಹಾಗೂ ಈ ಇಂದಿನ ಈ ಕಾರ್ಯಕ್ರಮದಲ್ಲಿ yakshagana ಪ್ರದರ್ಶನವನ್ನು ನೀಡಲಿಕ್ಕೆ ನಮ್ಮೊಂದಿಗೆ ಬಂದಿದ್ದಾರೆ ಶ್ರೀ ಯಕ್ಷಧ್ರುವ patla ಸತೀಶ್ ಶೆಟ್ಟಿಯವರು. ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಈ ಸಂಘದ ಉಪಾಧ್ಯಕ್ಷರಾದ ಸುಕೇಶ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಸಂಘದ ಉಪಾಧ್ಯಕ್ಷರಾದ ಸುಕೇಶ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ನಮ್ಮಿ ಕರೆಗೆ ಈ ದಿನದ ಕಾರ್ಯಕ್ರಮಕ್ಕೆ ತುರ್ತು ಕೆಲಸ ಕಾರ್ಯಗಳ ನಡುವೆಯೂ ನಮ್ಮ ಈ ಕರೆಗೆ ಹೋಗೊಟ್ಟು ಬಂದಿರುವ ಶ್ರೀ ಬಿ ಎಂ ಸುಕುಮಾರ್ ಶೆಟ್ಟಿ, ಮಾನ್ಯ ಶಾಸಕರು, ಬೈಂದೂರು ವಿಧಾನಸಭಾ ಕ್ಷೇತ್ರ, ವಿಶೇಷ ಗೌರವ ಉಪಸ್ಥಿತಿಯನ್ನು ಕಂಡುಕೊಂಡಿದ್ದೇವೆ ಅವರನ್ನು. ಅವರಿಗೆ ಈ ಸಂಘದ ಅಧ್ಯಕ್ಷರಾದ ಶ್ರೀ ಸಂತೋಷ್ ದೇವಾಡಿಗವರು ಪುಷ್ಪವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಇನ್ನೋರ್ವರು ನಮ್ಮೂರಿನ ಎಲ್ಲ ಚಟುವಟಿಕೆಗಳಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡು ಅನೇಕ ರೀತಿಯ ಮಾರ್ಗದರ್ಶನಗಳನ್ನು ನೀಡಿರ್ತಕ್ಕಂಥವರು ಶ್ರೀ ಎಸ್ ಜನಾರ್ದನ maravanthe. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಸುರೇಶ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಸುರೇಶ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಇನ್ನೋರ್ವ ಅತಿಥಿ ಇಲ್ಲೇ ಸ್ಥಳೀಯರಂತಲೇ ಗುರುತಿಸಿಕೊಂಡವರು ಕಬ್ಬೈಲ್ ಶ್ರೀನಿವಾಸ ಅಡಿಗ, ಇಲ್ಲೇ ಹತ್ತಿರದ ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇರುವವರು. ಯಕ್ಷರಂಗಕ್ಕೆ ಅನೇಕ ರೀತಿಯ ಪ್ರಸಂಗಗಳನ್ನು ನಿರ್ಮಿಸಿಕೊಟ್ಟವರು ಶ್ರೀ ಕಬ್ಬೈಲು ಶ್ರೀನಿವಾಸ ಅಡಿಗ. ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ದಿನೇಶ್ ದೇವಾಡಿಗವರು ಪುಷ್ಪವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಇನ್ನೋರ್ವರು ಯುವ ಭಾಗವತರಾಗಿ ಗುರುತಿಸಿಕೊಂಡವರು, ಬಡಗಿನ ಯುವ ಭಾಗವತರು ಪಲ್ಲವ್ ಗಾಣಿಗ ಹೆರೆಂಜಾಲು. ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಸಂದೀಪ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಸಂದೀಪ್ ದೇವಾಡಿಗ. ಇನ್ನೋರ್ವರು ಈ ಭಾಗದಲ್ಲಿ shayadevisuthe ನಾಮಾಂಕಿತರಾಗಿ ಅನೇಕ yakshagana ಪ್ರಸಂಗ ಪತ್ರಿಕಾ ರಂಗದಲ್ಲಿ ಹಾಗೂ ಮಾಧ್ಯಮ ರಂಗದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸಿರತಕ್ಕಂಥವರು ನಮ್ಮೂರಿನ ಹೆಮ್ಮೆಯ ಮಗಳು ಜ್ಯೋತಿ ಎಸ್ ಡಿ. ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಕಿರಣ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನವಯುವ ಗೆಳೆಯರ ಬಳಗ ನೀರೋಣಿ maravanthe ಇದರ ಕಿರಣ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಇನ್ನೋರ್ವರು ಅತಿಥಿಗಳ ಸಾಲಿನಲ್ಲಿ ಶ್ರೀ ನಾಗರಾಜ್ ಪಟ್ಗಾರ್ maravanthe, ಎರಡನೇ ಬಾರಿ ಮರವಂತೆಯ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರುವವರು. ಇವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಗಣೇಶ್ ದೇವಾಡಿಗವರು ಪುಷ್ಪವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಇನ್ನೋರ್ವರು ಸಂತೋಷ್ ದೇವಾಡಿಗ. ಈ ಕಾರ್ಯಕ್ರಮವನ್ನು ಸಂಘಟಿಸುವಲ್ಲಿ, ಈ ಸಂಘವನ್ನು ಹುಟ್ಟು ಹಾಕುವಲ್ಲಿ ಕನಸನ್ನು ಕಂಡವರು ಸಂತೋಷ್ ದೇವಾಡಿಗ maravanthe. ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ನಾಗರಾಜ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನಾಗರಾಜ್. ಹಾಗೆ ಈ ಒಂದು yakshagana ಕಾರ್ಯಕ್ರಮಕ್ಕಾಗಿ ಆಗಮಿಸಿರುವ ಎಲ್ಲ yaksha ಕಲಾ ರಸಿಕರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಕಾರ್ಯಕ್ರಮದ ನೇರವಾಗಿ ಉದ್ಘಾಟನೆಗೆ ಹೋಗ್ತಾ ಇದ್ದೇವೆ. ನವ ಯುವ ಗೆಳೆಯರ ಬಳಗ ನೀರೋಣಿ maravanthe ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ ಬಡಗುತಿಟ್ಟಿನಲ್ಲಿ ಖ್ಯಾತ ಭಾಗವತರಾಗಿ ಗುರುತಿಸಿಕೊಂಡು ಪ್ರಸ್ತುತ pavanje ಮೇಳವನ್ನು ಮುನ್ನಡೆಸುತ್ತಿರುವ ಯಕ್ಷಧ್ರುವ patla Satish ಶೆಟ್ಟಿಯವರು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕು ಅಂತ ಕೇಳಿಕೊಡ್ತಾ ಇದ್ದೇವೆ. ಇದರ ಜೊತೆಗೆ ನಮ್ಮೂರಿನ ಹಿರಿಯರು ಬೆಂಕಿ ಬಿಟ್ಟಿಗೆ ಬೆಂಕಿ ಬಿಟ್ಟಿಗೆ ದೀಪವನ್ನು ಬೆಳಗಿಸುವುದರ ಮೂಲಕ ನವ ಯುವ ಗೆಳೆಯರ ಬಳಗ ನೀರೋಣಿ maravanthe ಎನ್ನುವ ಸಂಘವನ್ನು ಈ ಸಂದರ್ಭದಲ್ಲಿ ದೂರದಿಂದ ಬಂದು ನಮ್ಮಲ್ಲಿ ಸಂಘಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ patla Satish ಶೆಟ್ಟಿಯವರು. ಶಾಸಕರು ಯಾವತ್ತಿದ್ರೂ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸ್ತಕ್ಕಂಥವರು. ನಿಮ್ಮನ್ನು ವಿಶೇಷವಾಗಿ ನಿಮ್ಮ ಅಭಿಮಾನದ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ತಾವು ಮಾಡಬೇಕು ಅಂತ ಎಲ್ಲ ಕೇಳಿಕೊಳ್ತಾ ಇದ್ದಾರೆ. ನಿಮ್ಮೆಲ್ಲರ ಭರಪೂರ ಚಪ್ಪಾಳೆ ಮೂಡಿಬರಲಿ. patla Satish ಶೆಟ್ಟಿಯವರ ಮೂಲಕ ದೀಪ ಬೆಳಗಿದ ಈ ಸಂಘ ನಿರಂತರವಾಗಿ ತನ್ನ ಸಾಮಾಜಿಕ ಚಟುವಟಿಕೆಗಳನ್ನು, ಧಾರ್ಮಿಕ ಚಟುವಟಿಕೆಗಳನ್ನು ನಮ್ಮೂರು ನಮ್ಮ ಸಮಾಜಕ್ಕೆ ನೀಡ್ತಾ ಬರಲಿ ಅಂತ ವಿನಂತಿಸಿಕೊಳ್ತಾ ನಮ್ಮೂರಿನ ಹಿರಿಯರು ಹಾಗೆ ದೀಪವನ್ನು ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಹಾಗೆ ಜ್ಯೋತಿ ಎಸ್ ದೇವಾಡಿಗ ಅವರು ಕೂಡ ದೀಪವನ್ನು ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಇನ್ನೋರವರು ಪಲ್ಲವ ಗಾಣಿಗ. ಹೀಗೆ ಎಲ್ಲ ಅತಿಥಿ ಅಭ್ಯಾಗತರ ಸಮ್ಮುಖದಲ್ಲಿ ಈ ಅಂಗಳದಲ್ಲಿ ಆಡಿ ಬೆಳೆದ ಹುಡುಗರ ತಂಡವೊಂದು ಸಾಮಾಜಿಕ, ಧಾರ್ಮಿಕ ಹಾಗೂ ನಮ್ಮೂರ ಸಮಾಜಕ್ಕೆ, ನಮ್ಮೂರಿಗೆ, ನಮ್ಮ ಸಮಾಜಕ್ಕೆ ಏನಾದರೂ ಕಿಂಚಿತ್ ಕೊಡುಗೆಯನ್ನು ಸಲ್ಲಿಸುವ ಕಲ್ಪನೆಯಲ್ಲಿ ಈ ಸಂಘಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಈ ಸಂಘ ಹೀಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ, ಮುನ್ನಡೆಯಲಿ ಅಂತ ಆಶಿಸ್ತಾ ನೇರವಾಗಿ ಕಾರ್ಯಕ್ರಮದ ಇನ್ನೊಂದು ಅಂಗಕ್ಕೆ ತೆರಳೋಣ. ಈ ಕಾರ್ಯಕ್ರಮದಲ್ಲಿ ಪ್ರತಿಭೆಗಳನ್ನು ಪ್ರತಿಭಾನ್ವಿತರಂತ ಗುರುತಿಸ್ತಕ್ಕಂಥ ಒಂದು ಕೆಲಸವನ್ನು ಈ ತಂಡ ಮೊದಲನೇ ವರ್ಷದಲ್ಲಿ ಹಮ್ಮಿಕೊಂಡಿದೆ. ಅದೆಷ್ಟೋ yakshagana ಕಲಾವಿದರಿಗೆ ಬೆಳಕಾಗಿರುವ, yakshagana ಕಲಾವಿದರಿಗೆ ಆಶಾ ಕಿರಣವಾಗಿರುವ ಶ್ರೀ ಸತೀಶ್ patla ಇವರನ್ನು ಈ ಸಂದರ್ಭದಲ್ಲಿ ಸಂಘದ ಪರವಾಗಿ, ಊರಿನ ಸಮಸ್ತ ನಾಗರಿಕರ ಪರವಾಗಿ, ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದ ಬಿ ಎಂ ಸುಕುಮಾರ್ ಶೆಟ್ಟಿಯವರು ಹಾಗೂ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಶ್ರೀ ಎಸ್ ಜನಾರ್ದನ್ maravanthe ಇವರು ನವಯುವ ಗೆಳೆಯರ ಬಳಗದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು, ಸನ್ಮಾನವನ್ನು, ಪುಟ್ಟ ಸನ್ಮಾನವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಅತಿಥಿ ಗಣ್ಯರು ಇದರೊಂದಿಗೆ ಸೇರಿಕೊಳ್ಬೇಕು. ಶ್ರೀಯುತ patla ಸತೀಶ್ ಶೆಟ್ಟಿಯವರು ನಮ್ಮ ಅಭಿನಂದನೆಯ ಅಭಿವಂದನೆಯ ಆಸನವನ್ನು ಸ್ವೀಕರಿಸಿಕೊಳ್ಬೇಕು. ಈ ಭಾಗದ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಿ ಎಂ ಸುಕುಮಾರ್ ಶೆಟ್ಟಿಯವರು ಇವರನ್ನು ಅಭಿನಂದಿಸುವ ಮೂಲಕ, ಅಭಿವಂದಿಸುವ ಮೂಲಕ ಈ ಕಾರ್ಯಕ್ರಮಕ್ಕೊಂದು ಮೆರುಗನ್ನು ನೀಡಲಿಕ್ಕಿದ್ದಾರೆ. ಹಾಗೆ ನಮ್ಮೂರಿನ ಹಿರಿಯರು, ಎಲ್ಲ ಕಾರ್ಯಕ್ರಮಕ್ಕೆ ಮಾರ್ಗದರ್ಶಕರಾಗಿರುವ ಶ್ರೀ ಎಸ್ ಜನಾರ್ದನ್ ಅವರು ಇವರ ಜೊತೆ ಕೈ ಜೋಡಿಸಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಯಕ್ಷರಂಗದಲ್ಲಿ ಅಪ್ರತಿಮ ಸೇವೆಯನ್ನು ನೀಡಿರ್ತಕ್ಕಂಥ ಶ್ರೀ ಸತೀಶ್ ಶೆಟ್ಟಿ patla ಯಕ್ಷರಂಗದ ಅನೇಕ ಜನ ಯಕ್ಷ ಕಲಾಭಿಮಾನಿಗಳನ್ನು ಹಾಗೂ ಯಕ್ಷ ಕಲಾವಿದರನ್ನು ಪೋಷಿಸ್ತಕ್ಕಂಥವರು. patla ಫೌಂಡೇಶನ್ ಅಂತಕ್ಕಂಥ ಸಂಸ್ಥೆಯನ್ನು ಹುಟ್ಟುಹಾಕಿ ಅನೇಕ ಜನ ಬಡ ಕಲಾವಿದರನ್ನು ಪೋಷಿಸ್ತಾ ಇರುವವರು. ಕಳೆದ ಕರೋನಾದ ಸಂದರ್ಭದಲ್ಲಿ ಅನೇಕ ಜನ ಕಲಾವಿದರಿಗೆ ಕಲಾಭಿಮಾನಿಗಳಿಗೆ ಅನೇಕ ರೀತಿಯ ಸಹಾಯವನ್ನಿತ್ತವರು. ಈ ಮರವಂತೆಯ ಊರಿನಲ್ಲಿ ಅವರಿಗೊಂದು ಪುಟ್ಟ ಸನ್ಮಾನ. ಎಲ್ಲರೂ ಭರಪೂರ ಚಪ್ಪಾಳೆಯನ್ನು ನೀಡುವುದರ ಮೂಲಕ ನಿಮ್ಮ ಅತಿಥಿ ಅಭ್ಯಾಗತರಿಂದ ಫಲಪುಷ್ಪಗಳ ನೀಡಿಕೆ ಆದರೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಂದ ಭರಪೂರ ಚಪ್ಪಾಳೆಯ ಸನ್ಮಾನವನ್ನು ಅಪ್ರತಿಮ ಕಲಾವಿದನಿಗೆ ನಾವೆಲ್ಲ ನೀಡೋಣ ಅಂತ. ಹಾಗೆ ಇನ್ನೋರ್ವರು shayadevisuthe maravanthe ಎನ್ನುವ ನಾಮಾಂಕಿತದೊಂದಿಗೆ ಸಾಹಿತ್ಯಿಕ ಕ್ಷೇತ್ರದಲ್ಲಿ ಅನೇಕ ರೀತಿಯ ಕೆಲಸಗಳನ್ನು ಮಾಡಿರ್ತಕ್ಕಂಥವರು.
ಬಹಳ ಜನರಿಗೆ ಅಪರಿಚಿತರಾಗಿ ಉಳಿದವರು. shayadevisuthe maravanthe ಅಂತ ಹೇಳಿದರೆ ಯಾರಿಗೂ ಅಷ್ಟು ಪರಿಚಿತ ಇರಲಿಕ್ಕಿಲ್ಲ, ಯಾಕೆಂದರೆ ಅದೊಂದು ಕಾವ್ಯನಾಮಾಂಕಿತ. ಆದರೆ ಜ್ಯೋತಿ ದೇವಾಡಿಗ maravanthe ಅಂದರೆ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಸ್ಥಳೀಯವಾದ ಒಂದೆರಡು ಯಕ್ಷಗಾನವನ್ನು ಕೂಡ, yakshagana ಪ್ರಸಂಗವನ್ನು ಕೂಡ ನಿರ್ಮಿಸಿದವರು. ಪತ್ರಿಕಾ ರಂಗದಲ್ಲಿ ದೇವಿ ಸ್ವರೂಪ ಮತ್ತು ನೃತ್ಯ ನಾಗಬಲಿ ಎನ್ನತಕ್ಕಂಥ yakshagana ಪ್ರಸಂಗವನ್ನು ನಿರ್ಮಿಸಿ ಸೈ ಎನಿಸಿಕೊಂಡವರು. ಹಾಗೆ ಪತ್ರಿಕಾ ರಂಗ ಮತ್ತು ಮಾಧ್ಯಮ ರಂಗದಲ್ಲಿ ತನ್ನ ತನ್ನ ಕೆಲಸವನ್ನು ಮಾಡಿಕೊಂಡು ನಮ್ಮೂರಿಗೆ, ನಮ್ಮೂರ ಸಂಘ ಸಂಸ್ಥೆಗಳಿಗೆ ಚಿರಪರಿಚಿತರಾಗಿ ಉಳಿದವರು. ಇವರನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಗುರುತಿಸುವಂಥ ಕೆಲಸವನ್ನು, ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ yakshagana ಪ್ರಸಂಗಕರ್ತರಾಗಿರ್ತಕ್ಕಂಥ ಶ್ರೀ ಕಬ್ಬೈಲು ಶ್ರೀನಿವಾಸ ಅಡಿಗರವರು ಹಾಗೂ patla ಸತೀಶ್ ಶೆಟ್ಟಿಯವರು ಈ ಒಂದು ಸನ್ಮಾನವನ್ನು ನೆರವೇರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಯುವ ಪ್ರಸಂಗಕರ್ತೆ, ನಿಮ್ಮ ಆಶೀರ್ವಾದ ಅವರ ಮೇಲೆ ಇರಲಿ, ಇನ್ನಷ್ಟು ಯಕ್ಷರಂಗದ ಪ್ರಸಂಗಗಳು ಮೂಡಿ ಬರಲಿ ಅಂತ ಆಶಿಸ್ತಾ ಹಿರಿಯ ಅಪ್ರತಿಮ ಕಲಾವಿದರಿಂದ ಇವರನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ಈ ಭಾಗದಲ್ಲಿ ಬಹಳಷ್ಟು ಪ್ರಸಂಗಗಳನ್ನು ನಿರ್ಮಿಸ್ತಕ್ಕಂಥವರು ಶ್ರೀ ಕಬ್ಬೈಲು ಶ್ರೀನಿವಾಸ ಅಡಿಗ ಇವರು ಕೂಡ, ಇವರಿವರರು ಸೇರಿ ಈ ಸನ್ಮಾನವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅಭಿನಂದನೆಗಳು. ನಿಮ್ಮ ಪ್ರತಿಭೆ ಇನ್ನಷ್ಟು ಬೆಳಗಲಿ, ಉಜ್ವಲ ಆಗಲಿ ಅಂತ ಹೇಳ್ತಾ ನಿಮ್ಮ ಪ್ರತಿಭೆ ಇನ್ನಷ್ಟು ಉಜ್ವಲ ಆಗಲಿ, ಏರ್ಲಿ ಅಂತ ಹೇಳ್ತಾ ಬಂದಿರತಕ್ಕಂಥವರೆಲ್ಲರೂ ಭರಪೂರ ಚಪ್ಪಾಳೆಯನ್ನು ನೀಡುವುದರ ಮೂಲಕ ನಿಮ್ಮ ಸನ್ಮಾನವನ್ನು, ನಿಮ್ಮ ಅಭಿಮಾನವನ್ನು ತೋರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಇನ್ನೋರ್ವರು ಪಲ್ಲವ ಗಾಣಿಗ ಹೆರಂಜಾಲು, ಗೋಪಾಲ್ ಗಾಣಿಗ ಹೆರಂಜಾಲು ಇವರ ಪುತ್ರ, ಯಕ್ಷರಂಗದಲ್ಲಿ ಯುವ ಭಾಗವತರಾಗಿ ಗುರುತಿಸಿಕೊಂಡವರು. ಇವರನ್ನು ಈ ಸಂದರ್ಭದಲ್ಲಿ ಸನ್ಮಾನ ವೇದಿಕೆಗೆ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಇವರನ್ನು ನವಯುವ ಗೆಳೆಯರ ಬಳಗದ ತಂಡ, ಅದರ ಅಧ್ಯಕ್ಷರಾದ ಸಂತೋಷ್ ದೇವಾಡಿಗ ಹಾಗೂ ನಾಗರಾಜ್ ಪಟ್ಗಾರ್, ಉಳಿದ ಗಣ್ಯರೆಲ್ಲ ಸೇರಿ ಈ ಅಭಿನಂದನೆಯನ್ನು, ಪುಟ್ಟ ಗೌರವವನ್ನು, ಅಭಿವಂದನೆಗಳನ್ನು ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನವಯುವ ಗೆಳೆಯರ ಬಳಗದ ತಂಡ ಈ ಯುವ ಕಲಾವಿದ ಪಲ್ಲವ್ ಗಾಣಿಗ ಯಕ್ಷರಂಗದಲ್ಲಿ ಯುವ ಭಾಗವತನಾಗಿ ಮೂಡಿ ಬರ್ತಾ ಇದ್ದಾರೆ. ಅನೇಕ ಪ್ರಸಂಗಗಳಲ್ಲಿ, ದ್ವಂದ್ವ ಹಾಡುಗಾರಿಕೆಗಳಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡು ಸೈ ಎನಿಸಿಕೊಂಡವರು. ನವಯುವ ಗೆಳೆಯರ ಬಳಗ ಈ ಸಂದರ್ಭದಲ್ಲಿ ಅವರನ್ನು ಗುರುತಿಸಿ ಗೌರವಿಸ್ತಾ ಇದೆ. ಬಂದಿರತಕ್ಕಂಥ ಎಲ್ಲರೂ ಭರಪೂರ ಚಪ್ಪಾಳೆಯನ್ನು ನೀಡುವುದರ ಮೂಲಕ ನಿಮ್ಮ ಗೌರವವೂ ಕೂಡ ಅವರಿಗೆ ಸಲ್ಲಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ನಿಮ್ಮ ಬಾಳು ಬದುಕು, ನಿಮ್ಮ ಕಲೆ ಇನ್ನಷ್ಟು ಉಜ್ವಲವಾಗಲಿ ಅಂತ ಆಶಿಸ್ತಾ, ಇನ್ನಷ್ಟು ಉಜ್ವಲವಾಗಲಿ ಅಂತ ಆಶಿಸ್ತಾ ನಮ್ಮ ನವಯುವ ಗೆಳೆಯರ ಬಳಗ ನೀರೋಣಿ maravanthe ಇವರು ಈ ಕಿರು ಸನ್ಮಾನವನ್ನು, ಪುಟ್ಟ ಗೌರವವನ್ನು, ಅಭಿನಂದನೆಯನ್ನು, ಅಭಿವಂದನೆಯನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು. ನಮ್ಮ ಈ ಭಾಗದಲ್ಲಿ ಜನಪ್ರಿಯ ಶಾಸಕರಾಗಿ ಗುರುತಿಸಿಕೊಂಡಿರುವ ಶ್ರೀ ಬಿ ಎಂ ಸುಕುಮಾರ್ ಶೆಟ್ಟಿಯವರನ್ನ ಈ ಸಂದರ್ಭದಲ್ಲಿ ಪುಟ್ಟ ಗೌರವವನ್ನು ಸಂಘದ ಎಲ್ಲ ಸದಸ್ಯರು ನೀಡ್ತಾ ಇದ್ದಾರೆ. ನಮ್ಮ ಹುಡುಗರೆಲ್ಲ ಅದನ್ನು ರೆಡಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಪುಟ್ಟ ಗೌರವವನ್ನು, ಸನ್ಮಾನ ಅಂತ ನಾವು ಹೇಳುವುದಿಲ್ಲ. ನಮ್ಮ ಈ ಶಾಸಕರಿಗೆ ಶಾಲು ಹೊದಿಸುವುದರ ಮೂಲಕ ಶ್ರೀ patla ಸತೀಶ್ ಶೆಟ್ಟಿಯವರು ಸಂಘದಿಂದ ಪುಟ್ಟ ಗೌರವವನ್ನು ನೀಡ್ತಾ ಇದ್ದಾರೆ. ಹಾಗೆ ನಮ್ಮೂರ ಹಿರಿಯರಾದ ಎಸ್ ಜನಾರ್ದನ್ ಮರವಂತೆಯವರು ಹಾರವನ್ನು ತೊಡಿಸುವುದರ ಮೂಲಕ, ಸಂಘದ ಅಧ್ಯಕ್ಷ ಸ್ಮರಣಿಕೆಯನ್ನು ನೀಡುವುದರ ಮೂಲಕ ಈ ಸಂಘದ ಕಿರು ನೆನಪನ್ನು, ಕಿರು ಸ್ಮರಣಿಕೆಯನ್ನು ತಮಗೆ ನೀಡ್ತಾ ಇದ್ದಾರೆ. ಮುಂದೊಂದು ದಿನ ಸಂಘಕ್ಕೆ ನಿಮ್ಮಿಂದ ಹೆಚ್ಚಿನ ಸಹಾಯ ಸಹಕಾರಗಳು ನಿಮ್ಮಿಂದ ಲಭಿಸಲಿ ಕ್ಷೇತ್ರದ ಶಾಸಕರು ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿಕೊಳ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮದಲ್ಲಿ ಬಂದು ಅತಿಥಿ ಅಭ್ಯಾಗತರನ್ನು ಗೌರವಿಸಿ ಈ ಸಂಘಕ್ಕೆ ಶುಭ ಕಾಮನೆಯನ್ನು ಸಲ್ಲಿಸಲಿಕ್ಕಿದ್ದಾರೆ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾಗಿರತಕ್ಕಂಥ ಶ್ರೀ ಬಿ ಎಂ ಸುಕುಮಾರ್ ಶೆಟ್ಟಿಯವರು.
Yuvanava ಗೆಳೆಯರ ಬಳಗ ನೀರೋಣಿ maravanthe ಈ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಯಕ್ಷಗಾನದಲ್ಲಿಯೇ ಪ್ರಖ್ಯಾತಿ ಪಟ್ಟವರು, ನಮ್ಮ ಎರಡೂ ಜಿಲ್ಲೆಯಲ್ಲಿ ಜನ ಮನ್ನಣೆ ಪಡೆದಿರುವ ನಮ್ಮ ಯಕ್ಷಧ್ರುವ patla ಸತೀಶ್ ಶೆಟ್ರೆ, ನನ್ನ ಗುರುಗಳು ಆತ್ಮೀಯರು ಆದ maravanthe ಎಸ್ ಜನಾರ್ದನ್ ಅವರೇ, ಕಬ್ಬೈಲು ಶ್ರೀನಿವಾಸ್ ಅಡಿಗರೆ, ನಾಗರಾಜ್ ಪಟ್ಗಾರ್ ಅವರೇ, shayadevisuthe maravanthe ಜ್ಯೋತಿ ಅಕ್ಕನವರೇ, ಹಾಗೆ ಪಲ್ಲವ ಗಾಣಿಗರೇ, ಸಂತೋಷ್ ದೇವಡಿಗರೇ, ಇಲ್ಲಿ ನೆರೆದಿರುವ ಎಲ್ಲ ನನ್ನ ಬಂಧುಗಳೇ, ಪಟ್ಲವರ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. patla ಅವರು ಈ ಎರಡು ಜಿಲ್ಲೆಯಲ್ಲಿ ಒಬ್ಬ ಯಕ್ಷಗಾನದ ಹೆಸರಾಂತ ಭಾಗವತರು. ಪಟ್ಲವರು ಬರ್ತಾರಂದರೆ ಯಾವ ಹಳ್ಳಿಯಲ್ಲಿ ವಿದೌಟ್ ನೋಟಿಸ್, ಇವತ್ತು ಇದು ಟೈಮಿಂಗ್ yakshagana ಅಂತ ಇಲ್ಲಿ ಪರಿಸರದವರಿಗೆ ಗೊತ್ತಿಲ್ಲ, ಅಂದರೆ ಬೆಳಗ್ಗೆವರೆಗೆ ಇದೆ ಅಂತ ಇಟ್ಕೊಂಡಿದ್ದಾರೆ. ಅಂಥ ಒಂದು ವ್ಯವಸ್ಥೆ ಇದ್ದರೆ ಜನ ತುಂಬಿ ತುಳುಕುವುದರಲ್ಲಿ ಎರಡು ಮಾತಿಲ್ಲ. ಪಟ್ಲದವರು ಮಾಡುವಂಥ ಈ ಸೇವೆ ಸ್ವಾರ್ಥಕ್ಕೋಸ್ಕರ ಮಾಡುವ ಸೇವೆ ಅಲ್ಲ. ತಾನು ಸಂಪಾದನೆ ಮಾಡಿದಂಥ ಸಂಪತ್ತನ್ನು ಸಮಾಜದ ಕಟ್ಟ ಕಡೆಯ ಜನರಿಗೆ ಕೊಡುವುದರ ಜೊತೆ ಜೊತೆಯಾಗಿ ಯಕ್ಷಗಾನದಲ್ಲಿ ಸೇವೆ ಮಾಡಿ ವೃದ್ಧರಾಗಿ ಅವರಿಗೆ ಕಷ್ಟದಾಯಕವಾದಂಥ ವ್ಯವಸ್ಥೆ ಆದರೆ ಅವರ ಕುಟುಂಬದವರಿಗೂ ಸಹಾಯ ಮಾಡುವಂಥ ಮಹತ್ವದ ಸಾಧನೆಯನ್ನು ನಮ್ಮ patla ಸತೀಶ್ ಶೆಟ್ಟಿಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದೊಂದು ಯಕ್ಷ ವ್ಯವಸ್ಥೆಗೆ, yakshagana ವ್ಯವಸ್ಥೆಗೆ ದೊಡ್ಡ ಕಿರೀಟ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಜನ ಆಕರ್ಷಣೆ ಮಾಡ್ತಾರೆ. ಯಾಕೆ? ಈ ಜನ ಏನಾದರೂ ಒಂದು ಇದನ್ನು ಕೊಟ್ಟರೆ ಅದು ನನ್ನದಲ್ಲ, ಸಮಾಜದಕ್ಕೆ ಕೊಡುವಂಥ ಕೆಲಸ ನನ್ನಿಂದ ಆಗಬೇಕು. ಭಾಳಷ್ಟು ಜನ ಯಕ್ಷಗಾನದಲ್ಲಿ ಬಂದು ಮಧ್ಯದಲ್ಲಿ ಏನಾದರೂ ಸಾವನ್ನಪ್ಪಿದರೆ ಅವರ ಕುಟುಂಬ ನಿರ್ಗತರಿಗಾರಾಗುವಂಥ ಪರಿಸ್ಥಿತಿ ಬಂದರೆ ನಾನಿದ್ದೇನೆ ಎಂದು ಎದೆತಟ್ಟಿ ಹೇಳುವಂಥ ನಮ್ಮ ನಿಜವಾದ ಯುವ ನಾಯಕ patla ಸತೀಶ್ ಶೆಟ್ರೆ, ನಿಮ್ಮ ಸೇವೆ ಅಗಾಧವಾದದ್ದು. ಇವತ್ತು ಭಾಳಷ್ಟು ಕಾರ್ಯಕ್ರಮ ಇತ್ತು ನನಗೆ. ಇವತ್ತು ನಾನು ಬೆಳಿಗ್ಗೆ, ಇವತ್ತು ಅಮಾವಾಸ್ಯೆ, ಭಾಳ ವಿಶೇಷ ದಿನ, ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿದರೆ ಅಲ್ಲಿ ಒಂದು ಯಶಸ್ಸು ಬರುತ್ತೆ ಅನ್ನುವಂಥ ಪ್ರತೀತಿ. ಹಾಗೆ ಕೊಲ್ಲೂರಿಗೆ ಹೋಗಿ ಅಲ್ಲಿ ನನಗೆ ಹೇಳಿದರು, ನೀವು ನಿಲ್ಲಿ, ಇಲ್ಲ ಪಟ್ಲದವರ ಕಾರ್ಯಕ್ರಮ ಇದೆ, ನಾನು ಕರೆಕ್ಟ್ 8 ಗಂಟೆಗೆ ಮರವಂತೆಗೆ ಹೋಗಬೇಕು ಅಂತ ಹೇಳಿ ನಾನು ಸೀದಾ maravanthe ಪಟ್ಲದವರ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಪಟ್ಲದವರೇ, ನಮ್ಮ ತಾಲೂಕಿನಲ್ಲಿ ನಿಮ್ಮ ಮೇಲೆ ಭಾಳಷ್ಟು ಜನ ಅಭಿಮಾನದಿಂದ ಗೌರವಪೂರಿತವಾಗಿ ನಿಮ್ಮನ್ನು ಆಕರ್ಷಣಾಯುತ ವ್ಯಕ್ತಿಯಾಗಿ ನಿಮ್ಮನ್ನು ನೋಡ್ತಾ ಇದ್ದಾರೆ. ಅವರೆಲ್ಲರ ಆಶೀರ್ವಾದ ಸದಾ ನಿಮಗಿದ್ದು ನಿಮ್ಮ ಆರೋಗ್ಯ, ನೆಮ್ಮದಿ, ಯಶಸ್ಸು ಇನ್ನೂ ಹೆಚ್ಚಾಗಲಿ ಅಂತ ನನ್ನ ಆದಿ ಪರಾಶಕ್ತಿ ಮೂಕಾಂಬಿಕೆಯಲ್ಲಿ ನಿಮ್ಮ ಬಗ್ಗೆ ಪ್ರಾರ್ಥನೆ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಅಂತ ಹೇಳುವ ಮಾತನ್ನು ಹೇಳ್ತೇನೆ. ಹಾಗೆ ವೇದಿಕೆ ಮೇಲಿರುವ ನನ್ನ ಗುರುಗಳು, ನನಗೆ 9ನೇ ಕ್ಲಾಸಿನಲ್ಲಿ ಅಧ್ಯಾಪಕರು, ಮರವಂತೆಯ ಪಿತಾಮಹ, ಮರವಂತೆಯಲ್ಲಿ ಯಾವುದೇ ಒಳ್ಳೆಯ ಕೆಲಸ ಇದ್ದರೂ ಎಸ್ ಜನಾರ್ದನ್ ಅವರ ಮುನ್ನುಡಿ ಅಂತ ಒಬ್ಬ ವ್ಯಕ್ತಿ ಈ ಸಮಾರಂಭದಲ್ಲಿ ಬಂದಿದ್ದಾರೆ. ಅವರಿಗೂ ವಿಶೇಷವಾದಂಥ ಗೌರವವನ್ನು ನಾನು ಅವರನ್ನು ಎಷ್ಟು ಹೇಳಿದರೂ ಸಾಕಾಗುವುದಿಲ್ಲ. ನಮಗೆ ಅಕ್ಷರಾಭ್ಯಾಸವನ್ನು ಮಾಡಿದವರು, ಕುಂದಾಪುರ ಹೈಸ್ಕೂಲ್ನಲ್ಲಿ ನನ್ನನ್ನು ಕಲಿಸಿದ ಮಹಾ ಗುರುಗಳು, ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಬಂದು ನಮ್ಮ ನಾಯಕರಾದ yuvanava ಗೆಳೆಯ ಬಳಗದ ಸಂತೋಷ್ ಕುಮಾರ್ ಅವರ ಬಳಗವನ್ನು ಆಶೀರ್ವದಿಸುವಂಥ ಗುರುಗಳಿಗೆ ಇನ್ನೊಮ್ಮೆ ಸಾಷ್ಟಾಂಗ ಪ್ರಣಾಮವನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಕಬ್ಬೈಲು ಶ್ರೀನಿವಾಸಡಿಗರು, ಕಬ್ಬೈಲು ಶ್ರೀನಿವಾಸಡಿಗರು ನಮ್ಮ ಊರಿನವರೇ, ಕನ್ನಡ. ಕಬ್ಬೈಲು ಶ್ರೀನಿವಾಸ ಅಡಿಗರು ನಮ್ಮ ಊರಿನವರೇ, ಪ್ರಸಂಗಕರ್ತರು. ಇವತ್ತು ಕಬ್ಬೈಲು ಶ್ರೀನಿವಾಸ್ ಅಡಿಗರ ಅವರ ಪರಿಚಯ ನನಗಿದ್ದರು. ಇವತ್ತು ಅವರು ಒಳ್ಳೆಯ ಪ್ರಸಂಗಕರ್ತರಂತ ಗೊತ್ತಾಗಿದ್ದಕ್ಕಿಂತ ಸಂತೋಷ ಪಡ್ತೇನೆ. ನೀವು ಸರ್ಕಾರಿ ಏನೋ ಮೀನುಗಾರಿಕೆ ಸೊಸೈಟಿ ಅದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆ ಅವರಿಗೂ ವಿಶೇಷವಾಗಿ ಈ ನಮಗೆ ಈ ಯಕ್ಷಗಾನಕ್ಕೆ ಬಂದು ನಮ್ಮೆಲ್ಲರ ಮನಸ್ಸನ್ನು ಸೂರ್ಯ ಮಾಡುವಂಥ ಯಶಸ್ಸು ಮಾಡೋಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಹಾಗೆ ಇನ್ನೂ shayadevisuthe maravanthe ಜ್ಯೋತಿ ಅಕ್ಕ. ಈ ಮರವಂತೆಯರಂದರೆ ಎಲ್ಲರೂ ಭಯಂಕರ ಬುದ್ಧಿವಂತರು ಮಾರ್ರೆ. ಇದು ಭಯಂಕರ, ಯಾಕಂದರೆ ಒಂದು ಕಡೆಯಲ್ಲಿ ಇದು ಸಮುದ್ರ, ಅರಬ್ಬಿ ಸಮುದ್ರ, ಇನ್ನೊಂದು ಕಡೆಯಲ್ಲಿ ಸೌಪರ್ಣಿಕಾ ನದಿ, ಅದರ ಮಧ್ಯೆ ಇರುವಂಥ ಜನ ಇವರು. ಸಮುದ್ರ ಮತ್ತು ನದಿ, ಅದು ಸಮುದ್ರ ನದಿ ಅಂದರೆ ಕೊಡಚಾದ್ರಿಯಿಂದ ಹರಿದು ಬರೋದು, ಕೊಲ್ಲೂರು ಮೂಕಾಂಬಿಕೆ ಕಾಲಿನಿಂದ ಹರಿದು ಬರುವಂಥ ನದಿ, ಈಚೆ ಸಮುದ್ರ, ಎರಡು ಮಧ್ಯೆ ಹುಟ್ಟಿದವರು ಭಾಳ ಬುದ್ಧಿವಂತರಿದ್ದಾರೆ. ಎಲ್ಲರೂ ತನ್ನದೇ ಆದಂಥ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಾರೆ, ತನ್ನನ್ನು ಬೆಳಗಿಸಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಹಾಗೆ ನಮ್ಮ ಯುವ ಪ್ರತಿಭೆ, ಯುವ ಭಾಗವತರು ಪಲ್ಲವ ಗಾಣಿಗರು ಹೆರಂಜಾಲ್, ಇವರ ತಂದೆ ಭಾಳ ಹೆಸರುವಾಸಿ ಭಾಗವತರಾಗಿದ್ದಾರೆ. ಹಾಗೆ ಇವರೆಲ್ಲ ವ್ಯವಸ್ಥೆಯಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತಿನ ಕಾರ್ಯಕ್ರಮದ ಬಿಂದು ಮೇನ್ ಹೆಡ್ ಸಂತೋಷ್ ದೇವಡಿಗ, ಇವರ ಬಗ್ಗೆ ನನಗೆ ವಿಶೇಷವಾದಂಥ ಗೌರವ. ಈ ಸಂಘಟನೆಯನ್ನು ಒಂದು ಪ್ರಾಮಾಣಿಕ ರೀತಿಯಲ್ಲಿ ಬೆಳಗಿಸಿ ಇವತ್ತು ಎಲ್ಲರಿಗೂ yuvanava ಗೆಳೆಯರ ಬಳಗ ನೀರೋಣಿಯ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಸಂಪೂರ್ಣ ದೇವಿ ಮಹಾತ್ಮೆಯನ್ನು ಆಡಿಸಿ ಜನಸಾಮಾನ್ಯರಿಗೆ ಪರಮಾತ್ಮನ ಮೇಲೆ ಅಪಾರ ಗೌರವ ಬರುವಂಥ ಕೆಲಸ ಮಾಡಿರುವ ಸಂತೋಷ್ ದೇವಡಿಗರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಯುವನಗ ಗೆಳೆಯರ ಬಳಗ ನೀರೋಣಿಗೆ ನನ್ನ ಸಂಪೂರ್ಣ ಸಹಕಾರ ಇದೆ. ನನ್ನ ಮಟ್ಟದ ಯಾವ ಸಹಕಾರ ಬೇಕೋ ಅದನ್ನು ಖಂಡಿತವಾಗಿ ನಿಮ್ಮ ಕೊಟ್ಟು ನಿಮ್ಮ ಸಂಘ ಬೆಳೆಸುವ ಬಗ್ಗೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನನ್ನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ನನ್ನ ವಿಶೇಷ ವಂದನೆ ಹೇಳುತ್ತಾ ನಿಮಗೆಲ್ಲರಿಗೂ ಇನ್ನೊಮ್ಮೆ ಶುಭವನ್ನು ಹಾರೈಸಿ ನನ್ನ ಆರಾಧ್ಯ ದೇವತೆ ಆದಿ ಪರಾಶಕ್ತಿ ನಿಮಗೆಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿ ಅನುಗ್ರಹಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾನ್ಯ ಸುಕುಮಾರ್ ಶೆಟ್ಟಿಯವರು ಕೊಟ್ಟ ಮಾತನ್ನು ಎಂದೂ ತಪ್ಪಿದವರಲ್ಲ. ಚುನಾವಣಾ ಪೂರ್ವದಲ್ಲಿ ಅನೇಕ ಭರವಸೆಗಳನ್ನು ನೀಡಿ ಅವೆಲ್ಲವನ್ನ ಈ ಭಾಗದಲ್ಲಿ ಈಡೇರಿಸಿದ್ದವರು. ಹೊಸದಾಗಿ ಹುಟ್ಟಿಕೊಂಡ ಸಂಘಕ್ಕೂ ಕೂಡ ಆಶೀರ್ವಾದವನ್ನು ಮಾಡಿ ಅದರ ಜೊತೆಗೆ ನಿರಂತರವಾಗಿ ನಾನಿದ್ದೇನೆ ಅನ್ನತಕ್ಕಂಥ ಮಾತನಾಡಿದ್ದಾರೆ. ಅಭಿನಂದನೆಗಳು ಸರ್.